ಒಂದು ಖುಷಿ ವಿಚಾರ ಮೊದಲನೇದಾಗಿ ಹಂಚ್ಕೊಳ್ಳಿ. ಸೊ ಸದ್ಯಕ್ಕೆ ಮದುವೆ ವಿಚಾರ ಎಲ್ಲ ಕಡೆ ನಿಮ್ ತಾಯಿಯವರು ಕೂಡ ಮಾತಾಡಿದ್ದಾರೆ ಆ ಬಗ್ಗೆ. ಸೊ ಅದು ಕನ್ಫರ್ಮ್ ಹೌದಾ, ಯಾವಾಗ, ಏನು?
ಅವರು ಮಾತಾಡಿದ್ದಾರೆ ಅನ್ನೋದಕ್ಕಿಂತ ಮಾತಾಡ್ಸ್ಬಿಟ್ರಿ ಎಲ್ಲ ಸೇರ್ಕೊಂಡು ನೀವುಗಳು. ಅದೇ ಹೇಳಿದ್ನಲ್ಲ, ಸಿ ನಾನು ನಿಮ್ಮ ನಿಮ್ಮನ್ನೆಲ್ಲ ಯಾರನ್ನೂ ಹೊರತುಪಡಿಸಿ ನಾನೇನೋ ಆ ಥರ ಒಂದು ಖುಷಿಯಾದ ಸಂಭ್ರಮನೇ ಅದಲ್ವಾ. ಬಟ್ ಹೆಂಗೆ ಅಂದರೆ ಒಂದು ಒಂದು ಸಿನಿಮಾ ಥರ ನಾವು ಸಿನಿಮಾ ಮಾಡ್ಬೇಕಾದ್ರೆ ಎಷ್ಟು ವಿಷಯಗಳು ಹೇಳಬೇಕು, ಎಷ್ಟು ಹೇಳಬಾರ್ದು ಅನ್ನೋದು ನಾವು ಒಂದು ತಡೆದು ಇಟ್ಕೊಂಡಿರ್ತೀವಿ. ಇದು ಹಾಗೆ ಆಗಿದೆ ಅಷ್ಟೇ ನನ್ನ ಲೈಫಲ್ಲಿ. ಹೇಳಬೇಕು, ಹಂಚ್ಕೋಬೇಕು ಅಂತ ತುಂಬ ಆಸೆ ನನಗೂ ಇದೆ. ಸ್ವಲ್ಪ ಕಾಲಾವಕಾಶ ತಗೋತಾ ಇದ್ದೀನಿ ಅಷ್ಟೇ. ಕರೆಕ್ಟಾಗಿದ ಒಂದು ವೇದಿಕೆಯಲ್ಲಿ ಕರೆಕ್ಟಾಗಿ ಅದನ್ನು ಎಕ್ಸ್ಪ್ರೆಸ್ ಮಾಡಬೇಕು ಅಂತೇಳಿ ಅಂತ. ಹಾಗಾಗಿ ಸ್ವಲ್ಪ ಸೈಲೆಂಟ್ ಆಗಿದ್ದೀನಿ. ನಾನೇನು ಡಿನೈ ಮಾಡ್ತಿಲ್ಲ, ಬಟ್ ಸೈಲೆಂಟ್ ಆಗಿದ್ದೀನಿ.
ಈ ವರ್ಷ ಅನ್ಕೋಬೋದಾ?
ತುಂಬ ವೆರಿ ಶಾರ್ಟ್ ಟೈಮಲ್ಲಿ, ಇನ್ನು ತುಂಬ ಈ ವರ್ಷ ಅನ್ನೋದಕ್ಕಿಂತ ತುಂಬ ವೆರಿ ಶಾರ್ಟ್ ಟೈಮಲ್ಲಿ.
ಅಟ್ಲೀಸ್ಟ್ ತಯಾರಿ ನಡೀತಿದೆ.
ಮುಂಚೆನೇ ಆಗಿತ್ತಮ್ಮ, ಎಲ್ಲ ತಯಾರಿಗಳು ಮುಂಚೆನೇ ಆಗಿತ್ತು. ಸೊ ಕಾರಣಾಂತರಗಳಿಂದ ಸ್ವಲ್ಪ ನಾನು ಹೋಲ್ಡ್ ಮಾಡಿದ್ದೀನಿ. ಸೊ ಹೇಳ್ತೀನಿ, ವೆರಿ ಶಾರ್ಟ್ಲಿ ಹೇಳ್ತೀನಿ.
ಸರ್, ಜೋಡಿಯ ಬಗ್ಗೆ ಎಲ್ಲರ ಕಡೆಯಿಂದ ಒಳ್ಳೆ ಶುಭಾಶಯಗಳು ಸಿಗ್ತಾ ಇದೆ ಈಗ ಆಲ್ರೆಡಿ. ಸೊ.
ಓಕೆ, ಏನು ಗೊತ್ತಾ, ನೀವು ಕ್ವಶನ್ ಕೇಳಿದ್ರೆ ಪರವಾಗಿಲ್ಲ, ನೀನು ಸ್ಟೇಟ್ಮೆಂಟ್ ಕೊಟ್ಟು ನಾನು thank you ಹೇಳಿದ್ರೆ ಆ ಸಾಕದು ಫಿಕ್ಸ್ ಅದು ಅಂತಾನೆ ಆಗುತ್ತೆ. ಬಟ್ ಎನಿವೇ thank you. ನನ್ಗೆ ನಾನು ಕೂಡ ಎಕ್ಸ್ ಎಕ್ಸ್ಪೆಕ್ಟ್ ಮಾಡಲಿಲ್ಲ, ಅಥವಾ ನಾನೇನೋ ಮುಚ್ಚು ಮರೆ ಮಾಡಿ ಮಾಡುವಂಥದ್ದು ಏನೂ ಇರಲಿಲ್ಲ ಇಲ್ಲಿ. ಬಟ್ ಸಿಚುವೇಶನ್ಸ್ಗಳೆಲ್ಲ ಹಂಗಿದ್ದಿದ್ದಕ್ಕೋಸ್ಕರ ನಾನು ಅಲ್ಲ, ಅದಕ್ಕೆ ಖಂಡಿತವಾಗ್ಲೂ ಇನ್ನೊಂದ್ಸತಿ ನಾನು ಆರಾಮಾಗಿ ಕುತ್ಕೊಂಡು ಡೀಟೇಲ್ಡಾಗಿ ಎಲ್ಲರಿಗೂ ಅದ್ರ ಬಗ್ಗೆ ನಾನು ಹೇಳ್ತೀನಿ.